Yes. ಏ ಉಳದ ಮೀನು.
Hi friends, welcome back to my channel. Friends, ಇವಾಗ ಬೆಳಿಗ್ಗೆ ಎದ್ದು ಎಳ್ನೀರು ಕುಡಿತಾ ಇದ್ದೀನಿ. ಇವತ್ತು ಸ್ವಲ್ಪ ಹೊರಗಡೆ ಹೋಗೋ ಪ್ಲ್ಯಾನ್ ಇದೆ. ಅಂದರೆ ಹಸ್ಬೆಂಡ್ ಬರಲ್ಲ, ನಾವೇ ಆಂಟಿ ಕಸಿನ್ಸ್ ಹಾಗೆ ಹೋಗೋದು. ಬೆಳಿಗ್ಗೆ ಎದ್ದು ಇವಾಗ ನಾನು ಬಿರಿಯಾನಿಗೆ ರೆಡಿ ಮಾಡ್ತಾ ಇದ್ದೀನಿ. ಚಿಕನ್ ಬಿರಿಯಾನಿ ಸ್ವಲ್ಪ ಮಾಡಿಕೊಂಡು ಇಟ್ಕೊಳ್ಳುವ ಅಂತ. ಅಂದರೆ ನಾವು ಹೋಗೋ ಪ್ಲೇಸ್ ಇಲ್ಲಿ ಹತ್ರನೇ ಎರ್ಮೈ ಫಾಲ್ಸಿಗೆ ಹೋಗ್ತಾ ಇದ್ದೀವಿ. ಸುಮ್ಮನೆ ಬೋರ್ ಆಗ್ತಿತ್ತು, ಹಸ್ಬೆಂಡ್ ಕೂಡ ಇವತ್ತು ಅವರಿಗೆ ಮ್ಯಾಚ್ ಇದೆಯಂತೆ. ಹಾಗಾಗಿ ನಾವೇ ಒಂದು ಪ್ಲ್ಯಾನ್ ಹಾಕಿ ಅಪ್ಪನ ಆಟೋದಲ್ಲಿ ಹೋಗೋದು ಅಂತ. ಸ್ವಲ್ಪ ಬಿರಿಯಾನಿ ಮಾಡಿ ಇಟ್ಕೊಳ್ಳುವ, ಅಲ್ಲಿ ತಿನ್ನಲಿಕ್ಕೆ ಸಿಗಲ್ಲ, ಮಧ್ಯಾಹ್ನಕ್ಕೆ ಬೇಕಾಗ್ತದಂತ ಸ್ವಲ್ಪ ಇಟ್ಕೊತೀನಿ. ಎಸ್ ನೋಡಿ, ಇಷ್ಟೇ ಬರೋದು ಇಷ್ಟು.
ಎಸ್ ಫ್ರೆಂಡ್ಸ್, ನಾವು ಈಗ ಹೊರಟ್ವಿ ಎಸ್ ಎರ್ಮೈ ಫಾಲ್ಸಿಗೆ. ಹಸ್ಬೆಂಡ್ ಬರಲ್ಲ ಇನ್ನು, ನಾನು ನಾವ್ರಕ್ಕೆ ಹೋಗಿ ಅಲ್ಲಿಂದ ಹೋಗೋದು. ಓಕೆ, ಹೋಗ್ತಾ ಸಿಗ್ತೀನಿ. ಇದು ಬ್ಯಾಗಲ್ಲಿ ಏನಂದರೆ ಸ್ವಲ್ಪ ಬಿರಿಯಾನಿ ಮಾಡಿ ಇಟ್ ಇಟ್ಕೊಂಡಿದ್ದೀನಿ, ಅದು ಹೇಳಿದೆ ಅಲ್ಲ. ಓಕೆ,
ನಾವು ಮೊದಲು.
ಎಸ್, ಇವಾಗ ನಾವು ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಎಸ್, ಇಂಬ್ಲಿ ಜ್ಯೂಸ್ ನೋಡಿ. ಹಾ, ರೋಡ್ ನೋಡಿ. ತಿರಿ ಅಂಡರ್ ಇವ್ರ ನಾವ ಉಮ್ಮ ಮೇಲೆ. ಎಸ್, ನಡೀತಾ ಇದ್ದೀವಿ ಇವಾಗ ನಾವು. ನಾ ಹ್ಯಾಟ್ ತಗೊಂಬಂದಿದ್ದೀನಿ ಒಂದು. ಹ್ಞೂ, ಬಿಸಿಲಲ್ವಾ, ನಡೀತಾ ಇದ್ದೀವಿ. ಪಾಪು ನೋಡಿ ನಡೀತಾ ಇದ್ದಾನೆ. ಪಪ್ಪ ಇದ್ರೆ ನಡಿಲಿಕ್ಕೆ ಬಿಡುದಿಲ್ಲ, ಎತ್ಕೋತಾರೆ. ನಚ್ಚಿ ಅವಳು ಕೈ ಬಿಡ್ಚಿಗ. ಎಸ್, ಹಾಯ್ ಹಾಯ್ ಚಿಲ್ ಹಾಯ್. ಓದಿ ತಣ್ಣಿ ನೋಡು ತಣ್ಣಿ. ಹ್ಮ್ ತಣ್ಣಿ. ಇಲ್ಲಿ ಎಷ್ಟು ಬೇಕಾದ್ರೆ ಜಾಕ್ ಫ್ರೂಟ್ ಇದೆ ನೋಡಿ.
ಎಸ್, ಬುರ್ಕ ರಿಮೂವ್ ಮಾಡಿದೆ, ಹಾಕೊಂಡಾಗಲ್ಲ. ಹ್ಞೂ ನೋಡಿ, ಪಾಪ ಸ್ವಲ್ಪ ನಡ್ಕೊಂಡು ಬಾ ನಡ್ಕೊಂಡು ಬಾ ಅಂತ ಹೇಳಿದೆ, ಸ್ವಲ್ಪ ನಡೆಸ್ತಾ ಇದ್ದೇನೆ, ಹಂಗಾಗಲ್ಲ. ಓಕೆ, ಕೈ ಬಿಡು ಮಾರ್ಕ. ಅಮ್ಮ ಹಾಯ್ ಅಕ್ಕ, ಎಲ್ಲಿಗೆ ಹೋಗುದು? ವಾಟು ತನ್ನಿ. ಬೆಳಿಗ್ಗೆ ಎದ್ದು ತನಿ ಪೊಯ್ ಅಂತ. ಓಕೆ, ಸುಸ್ತಾಗ್ತಿದೆ, ಸ್ವಲ್ಪ ಬಿಸಿಲಾಗಿದೆ. ನಾ ಬೇಗ ಬರಬೇಕು ಅಂತ ಹೇಳ್ತಿದ್ದೆ, ಅವ್ರು ಲೇಟ್ ಮಾಡಿದರು. ಇನ್ನು ಎತ್ಕೊಂಡಾಗಲ್ಲ ಪಾಪ, ಹಸ್ಬೆಂಡ್ ಹೇಗೆ ನಡೀತಾರೆ ಗೊತ್ತಾಗ್ತಿಲ್ಲ. ಪೊಯ್ಯಮ್ಮ ನೋಡಿ, ಫೈನಲಿ ದಾರಿ ಸಿಕ್ತು. ಇನ್ನೂ ಇದೆ ನಾಲ್ನೂರು ಮೀಟ್ರ್ ನೋಡಿ. ಹಾಂ ಫ್ರೆಂಡ್ಸ್, ಎಷ್ಟು ಸ್ವೆಟ್ ಆಗಿದೆ ನೋಡಿ. ಕೋಲಿಡ ಐಕನ ಪೆರಗ್ ಜರಿ ಪಾವ ನೋಡಿ. ಇಲ್ಲ ಇಲ್ಲ ಹಾಂ ಇಲ್ಲಿ ನೋಡಿ ಎಷ್ಟು ಸ್ವೆಟ್ ಆಗಿದೆ ಅಂತ, ಅಷ್ಟು ಬೆವರ್ತಾ ಇದೆ. ಅಷ್ಟು ಬಿಸಿಲಿಲ್ಲ ಆದರೂ ಆಗ್ತಿದೆ. ಒಮ್ಮೆ ಬಂದಿದ್ದೀವಿ, ಅಂದರೆ ಒಂದು ಏಯ್ಟ್ ಮಂತ್ಸ್ ಆಯ್ತಾ ಅಂತ ವಿಡಿಯೋ ಹಾಕಿದ್ದೀನಿ. ಏನು ಇವರು ಆಂಟಿ ಕಸಿನ್ಸ್ ಎಲ್ಲ ಇದ್ದಾರಲ್ವಾ. ಯಾರ ಯಾರ ಬಂದಿದ್ದಾರೆ. ಅಯ್ಯೋ ಸುಸ್ತಾಗ್ತಿದೆ, ಇವನನ್ನು ಹಿಡ್ಕೊಂಡು ನಡಿಲಿಕ್ಕೆ ಆಗ್ತಿಲ್ಲ. ಅಮ್ಮ ಹಾಯ್ ಅಕ್ಕ, ಹಾಯ್. ಎಲ್ಲಿಗೆ ಹೋಗೋದು? ಫಾಲ್ಸ್ಗೆ ಹೋಗೋದು. ಎಲ್ಲಿ ಫಾಲ್ಸು? ಚಲಮ್ಮ Ermayi falls. ಒಂದು ಸ್ವಲ್ಪ ಹತ್ತ ಕಾಲು ಸ್ವಲ್ಪ ನೋವಾಯಿತು, ಹಾಗಾಗಿ. ನೋಡಿ ಫೈನಲಿ. ಅಮ್ಮ ಒಂದೇಕಿಲ್ಲ.
ಇವಾಗ ಲಾಸ್ಟ್ ಟೈಮ್ ಇದ್ದಷ್ಟು ನೀರೇ ಇರಲಿಲ್ಲ. ಅಂದರೆ ಲಾಸ್ಟ್ ಟೈಮ್ ಬಂದಾಗ ತುಂಬ ನೀರಿತ್ತು, ಇವಾಗ ಅಷ್ಟೇ ನೀರು ಇರಲಿಲ್ಲ.
ಮೀನ್ ನೋಡಿ ಇಲ್ಲಿ ಕಾಲು ಹಾಕ್ಲಿಕ್ಕೆ ಆಗ್ತಾ ಇರ್ಲಿಲ್ಲ ನೋಡಿ, ಎಷ್ಟು ತುಂಬ ಮೀನಿತ್ತು. ಅದು ಒಂಥರ ಕಷ್ಟ ಇತ್ತಲ್ವಾ.
ಕಾಲಿಡ್ಲಿಕ್ಕಾಗಲ್ಲ ಫ್ರೆಂಡ್ಸ್. ನೋಡ್ಬೇಕಮ್ಮ, ಹಚ್ಚಿರಂಗಲ್ ಬೇಕಮ್ಮ.
ನೋಡಿ ಪಾಪ ಅವ್ನು ಬರಲ್ಲ, ಅವನಿಗೆ ಮೀನ್ ಕಚ್ತಿತ್ತಲ್ವಾ. ಆದ್ಮೇಲೆ ಅವನು ಮೋಡ್ ನೋಡಿ ಎಲ್ಲ ನೀರೆಲ್ಲ ಹೋಯ್ತು, ಇವಾಗ ಬರಲ್ಲ ಅವನು. ಕೃಷ್ಣ ಅಮ್ಮನವರೆಲ್ಲ ಆಟ ಆಡ್ತಿದ್ದಾರೆ, ಇನ್ನು ಬರ್ಲಿಲ್ಲ ಅವರು. ನೋಡಿ ಹತ್ತಾ ಇದ್ದಾರೆ, ರಿಸ್ಕ್ ಅದು, ಅದು ಹತ್ತಾ ಇದ್ದಾರೆ ನೋಡಿ. ಎಸ್ ಹೇಗಿತ್ತು?
ಗೈಸ್, ಸೂಪರ್ ಸೂಪರ್ ಆಗಿತ್ತು ಗೈಸ್.
ಸೂಪರ್. ಹಾ ಫ್ರೆಂಡ್ಸ್, ನಾವು ಹೊರಟ್ವಿ. ಸ್ವಲ್ಪ ಸುಸ್ತಾಯ್ತು, ಮಧ್ಯಾಹ್ನ ಹೊತ್ತು ಬಂದ್ರಲ್ವಾ. ಪಾಪು ಕೂಡ ಒಂದ್ ಸ್ವಲ್ಪ ಕೂಡ ಆಟ ಆಡ್ಲಿಲ್ಲ ಅಲ್ಲಿ. ಹೋಗ್ತಾ ಇದ್ವಿ, ಫುಡ್ ತರ್ಲಿಕ್ಕೆ ಬಿಡ್ಲಿಲ್ಲ ಅಲ್ಲಿ ಅವರು, ಅಲ್ಲೇ ಬಿಟ್ಟು ಬಂದಿದೀವಿ ನಾವು. ಇನ್ನು ಅಲ್ಲಿ ಎಲ್ಲಾದ್ರೂ ಕೂತ್ಕೊಂಡು ಊಟ ಮಾಡ್ಬೇಕಷ್ಟೇ. ಕೂಡ ಆಟ ಆಡ್ಲಿಲ್ಲ. ಫಸ್ಟಿಗೆ ಸ್ವಲ್ಪ ಇಳ್ದ, ಆಮೇಲೆ ಮೀನು ಕಾಲಿಗೆ ಕಚ್ತದಲ್ವಾ, ಅಲ್ಲಿ ಭಯಪಟ್ಟ ಅವನು ಲಾಸ್ಟ್ ವರೆಗೆ ಸ್ವಲ್ಪ ಕಾಲು ಕೆಳಗಡೆ, ಅದಕ್ಕೆ ಕಾಲು ಯಾಕೆ ಯಾರಾದ್ರೂ ಒಬ್ರು ಅವನನ್ನು ಹಿಡ್ಕೊಳ್ಳಿಕ್ಕೆ ಬೇಕಿತ್ತು. ಹಸ್ಬೆಂಡ್ ಕೂಡ ಇರ್ಲಿಲ್ಲ ಅಲ್ಲ. ಓಕೆ, ಲಾಸ್ಟ್ ಟೈಮ್ ಬಂದಾಗ ತುಂಬಾ ನೀರಿತ್ತು, ಆಗ ಸ್ವಲ್ಪ ಚೆನ್ನಾಗಿತ್ತು. ಬೇಕು. ಓಕೆ, ರಿಟರ್ನ್ ಹೋಗ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.